ನಮಸ್ತೆ ಕರ್ನಾಟಕ, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊನಾಲಿಸಾಗೆ ಬಂದಿವೆ ನೂರ ಎಂಟು ಮದುವೆಗಳ ಆಫರ್ಸ್. ಇದು ಚಿಕ್ಕ ಚಿಕ್ಕ ಆಫರ್ಸ್ಗಳಲ್ಲ, ದೊಡ್ಡ ದೊಡ್ಡ ಪೊಲಿಟಿಕಲ್ ಲೀಡರ್ಸ್ಗಳ ಆಫರ್ಸ್ ಜೊತೆಗೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ವ್ಯಕ್ತಿಗಳ ಮದುವೆಯ ಆಫರ್ಸ್ಗಳು ಮೊನಾಲಿಸಾಗೆ ಬಂದಿವೆ. ಮಹಾಕುಂಭಮೇಳದಲ್ಲಿ ಕೆಲ ದಿನಗಳಿಂದ ವೈರಲ್ ಆಗ್ತಾ ಇರುವಂತಹ ಈ ಯುವತಿಗೆ ಈಗ ನಸೀಬೆ ಬದಲಾಗಿ ಹೋಗಿದೆ. ಆದ್ರೆ ಇದೇ ಸುಂದರ ಕಣ್ಣಿನ ಯುವತಿಯನ್ನ ನೋಡೋದಕ್ಕೆ ಬಂದಂತಹ ಜನರಲ್ಲಿ ಕಾಲ್ತುಳಿತವಾಗಿ ದೊಡ್ಡ ದುರಂತವಾಯ್ತ ಅನ್ನುವಂತಹ ಪ್ರಶ್ನೆ ಮೂಡಿದೆ. ಹಾಗಾದ್ರೆ ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ ಕಾಲ್ತುಳಿತಕ್ಕೆ ಮೊನಾಲಿಸಾನೇ ಕಾರಣರಾದ್ಲ? ಮೊನಾಲಿಸಾಳನ್ನ ಅರೆಸ್ಟ್ ಮಾಡಿದ್ಯಾಕೆ? ಅವಳನ್ನ ವಿಚಾರಣೆಗೆ ಒಳಪಡಿಸಿದ್ಯಾಕೆ? ಬನ್ನಿ, ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಇವತ್ತಿನ ಈ ವಿಡಿಯೋದಲ್ಲಿ ಹುಡುಕ್ತಾ ಹೋಗೋಣ. ಮೊನಾಲಿಸಾಳನ್ನ ನೋಡಲು ಬಂದಾಗ ಕಾಲ್ತುಳಿತವಾಯ್ತಾ? ನಿಮ್ಮ ಅನಿಸಿಕೆಯನ್ನು comment ಮೂಲಕ ತಿಳಿಸಿ. ಬನ್ನಿ, ವಿಡಿಯೋವನ್ನ ಶುರು ಮಾಡೋಣ. ಹೌದು, monalisa ಗಂಗೆಯ ತಟದಲ್ಲಿ ರುದ್ರಾಕ್ಷಿ ಮಾರ್ತಾ ಇದ್ದ ಚೆಲುವೆ ರಾತ್ರೋರಾತ್ರಿ ಇಡೀ ಭಾರತದಲ್ಲಿಯೇ ಫೇಮಸ್ ಆಗಿದ್ರು. ಇವರ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಮಿಂಚಿನಂತೆ ಸಂಚರಿಸೋದಕ್ಕೆ ಶುರುವಾಗಿದ್ವು. ಕೋಲ್ಮಿಂಚಿನ ಬಾಣಂತೆ ಕಣ್ಣುಗಳಿಗೆ ಫಿದಾ ಆದವರೇ ಇಲ್ಲ. ಅಷ್ಟೊಂದು ಫೇಮಸ್ ಆದ monalisa ಕೊನೆಗೆ ಕ್ಯಾಮ್ರಾಗಳ ಕಾಟಕ್ಕೆ ಬೇಸತ್ತು ವಾಪಸ್ ಇಂದೋರ್ಗೆ ಹೋಗ್ಬಿಟ್ಟಿದ್ಲು. ಇಂದೋರ್ಗೆ ಹೋದವರು ಮೊನಾಲಿಸಾರ ಜನಪ್ರಿಯತೆ ಕಡಿಮೆಯಾಗಿಲ್ಲ. ದೊಡ್ಡ ಸುದ್ದಿಯಾದಂತಹ ಯುವತಿ, ಕುಂಭಮೇಳದಲ್ಲಿ ಅತಿ ಸುಂದರ ಯುವತಿಯಾಗಿ ರಾರಾಜಿಸಿದ ಯುವತಿ. ಇವಳು ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾಳೋ ಆಗಲೇ ಇವಳ ಜನಪ್ರಿಯತೆಯೂ ಕೂಡ ಅಷ್ಟೇ ಬೆಳೀತಾ ಹೋಗತ್ತೆ. ಇವಳನ್ನ ಕುಂಭಮೇಳದಲ್ಲಿ ನೋಡೋದಕ್ಕೆ ಬಂದಂತಹ ಜನರು ಮುಗಿಬೀಳೋದಕ್ಕೆ ಶುರು ಮಾಡಿದ್ರು. ಕುಂಭಮೇಳಕ್ಕೆ ಬಂದಂತಹ ಜನರು ಇವಳನ್ನ ನೋಡೋದಕ್ಕೆ ಮುಗಿಬೀಳ್ತಾಗಿದ್ರು. ಇವಳ ಜೊತೆಗೆ ಒಂದು ಫೋಟೋ ಕ್ಲಿಕ್ ಮಾಡ್ಕೊಳ್ಳೋದಕ್ಕೆ ನೂರಾರು ಜನರು ಕಾಯ್ತಾಗಿದ್ರು. ಈ ಸಿಚುವೇಶನ್ನಿಂದ ಪಾರಾಗೋದಕ್ಕೆ monalisa ಮೊದಮೊದಲು ಎಲ್ಲರ ಜೊತೆಗೆ ಖುಷಿ ಖುಷಿಯಾಗಿ ಮಾತಾಡ್ತಾ ಇದ್ಲು. ಆದ್ರೆ ಜನಪ್ರಿಯತೆ ಹೆಚ್ಚಾಯ್ತು, ಜನರ ಸಂಖ್ಯೆ ಹೆಚ್ಚಾಯ್ತು. ಆಗ್ಲೇ ಪೊಲೀಸರಿಂದಲೂ ಕೂಡ ಇವಳಿಗೆ ಕಿರಿಕಿರಿ ಶುರುವಾಗತ್ತೆ, ಜನರಿಂದಲೂ ಕೂಡ ತುಂಬಾ ಕಿರಿಕಿರಿ ಶುರುವಾಗತ್ತೆ. ಆದ್ರೆ ಕುಂಭಮೇಳ ಕಾಲ್ತುಳಿತಕ್ಕೂ ಮುನ್ನ ಇವಳನ್ನ ನೋಡೋದಕ್ಕೆ ಜನ ಮುಗಿಬೀಳ್ತಾಗಿದ್ರು. ಆಗ್ಲೂ ಕೂಡ ಕಾಲ್ತುಳಿತವಾಗಿತ್ತು ಅಂತ ಅಲ್ಲಿನ ಜನರು ಹೇಳುತ್ತಿದ್ದಾರೆ. ಆದ್ದರಿಂದಲೇ ಈ ಮಾಲೆ ಮಾರುವಂತಹ ಯುವತಿಯನ್ನ ಪೊಲೀಸರು ಕಸ್ಟಡಿಗೆ ತೆಗೆದುಕೊಂಡು ಅವಳನ್ನ ವಿಚಾರಣೆಗೆ ಒಳಪಡಿಸಿದ್ರು. ಜೊತೆಗೆ ಒಂದು ಟೆಂಟ್ನಲ್ಲಿ ಅವಳನ್ನ ಲಾಕ್ ಮಾಡಿದ್ರು. ಯಾಕಂತಂದ್ರೆ ಜನ ಇವಳನ್ನ ನೋಡೋದಕ್ಕೆ ಜಾಸ್ತಿ ಜನ ಬರ್ತಾಗಿದ್ರಲ್ಲ, ಅದಕ್ಕೆ ಕಾಲ್ತುಳಿತವಾಗಬಹುದು ಅನ್ನುವಂತಹ ಕಾರಣಕ್ಕಾಗಿಯೇ ಇವಳನ್ನ ಅರೆಸ್ಟ್ ಮಾಡಲಾಗಿತ್ತು. ಅದು ಒಂದು ಟೆಂಟಲ್ಲಿ ಇಟ್ಕೊಂಡು ಇವಳನ್ನ ಇಪ್ಪತ್ನಾಲ್ಕು ಗಂಟೆಗಳವರೆಗೆ ಅರೆಸ್ಟ್ ಮಾಡಲಾಗಿತ್ತು ಅಂತ ಹೇಳಲಾಗಿದೆ. ಜೊತೆಗೆ ಇವಳನ್ನ ಬಿಟ್ಟ ನಂತರ ಅದೇ ಮೌನಿ ಅಮಾವಾಸ್ಯೆಯ ದಿನ ಇವಳು ನನಗೆ ವ್ಯಾಪಾರ ಮಾಡಬೇಕು ಅಂತ ಹೇಳಿ ಪೊಲೀಸರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾಳಂತೆ. ಆ ಟೈಮಲ್ಲಿ ಇವಳು ಹೊರಗಡೆ ಬಂದಾಗ ಇವಳನ್ನ ನೋಡೋದಕ್ಕೆ ಬಂದಂತಹ ಹತ್ತರಿಂದ ಹದಿನೈದು ಕೋಟಿ ಜನ ಮೌನಿ ಅಮಾವಾಸ್ಯೆಯ ದಿನ ಬಂದಿದ್ರು. ಆದ ಕಾರಣ ಕಾಲ್ತುಳಿತವಾಗಿದೆ. ಇವಳನ್ನ ನೋಡೋದಕ್ಕೆ ಹೋದಂತಹ ಸಂದರ್ಭದಲ್ಲೂ ಆಗಿರಬಹುದು, ಜೊತೆಗೆ ಅಲ್ಲಿನ ವ್ಯವಸ್ಥೆಗಳಿಂದಲೂ ಕೂಡ ಆಗಿರಬಹುದು ಅಂತ ಹೇಳಲಾಗ್ತಾಗಿದೆ. ಕೆಲವೊಂದಿಷ್ಟು ಸೋಷಿಯಲ್ ಮೀಡಿಯಾ ನ್ಯೂಸ್ಗಳ ಪ್ರಕಾರ ಇವಳು ಮೌನಿ ಅಮಾವಾಸ್ಯೆಯ ದಿನಕ್ಕಿಂತ ಮುಂಚೆಯೇ ಇವಳು ಕುಂಭಮೇಳದಿಂದ ಹೊರಗಡೆ ಹೋಗಿದ್ಲಂತೆ. ಅಂದ್ರೆ ಇವಳನ್ನ ಹೊರಗಡೆ ಕಳುಹಿಸಿದ್ರಂತೆ. ಸೊ ಆದ್ದರಿಂದ ಇವಳು ಇಂದೋರ್ಗೆ ಹೋಗಿ ತನ್ನ ಮನೆಗೆ ಹೋಗಿದ್ದಳು ಅಂತ ಹೇಳಲಾಗಿದೆ. ಈ ಕುಂಭಮೇಳದಲ್ಲಿ ವೈರಲ್ ಆದ ಸುಂದರಿಯ ಹೆಸರು monalisa. ಆಕೆ ಇಂದೋರ್ನಿಂದ ಕುಂಭಮೇಳಕ್ಕೆ ಬಂದಿದ್ದಾಳೆ. ಈಕೆಯ ಕೈಯಲ್ಲಿ ರುದ್ರಾಕ್ಷಿ ಮಾಲೆಗಳು ಇವೆ. ಆದರೆ ಈಕೆ ಸಾಧುವಲ್ಲ, ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾಲೆಯನ್ನ ಮಾರೋದಕ್ಕೆ ಬಂದಿದ್ದಾಳೆ. ಸುಂದರವಾದ ಕಣ್ಣುಗಳಿಂದ ಮತ್ತು ನಗುಮುಖದಿಂದ ಎಲ್ಲರ ದೃಷ್ಟಿಯನ್ನ ಆಕರ್ಷಿಸ್ತಾ ಇದ್ಳು. ಈಕೆ ವೈರಲ್ ಆದ ಬಳಿಕ ತುಂಬಾ ಜನರು ರುದ್ರಾಕ್ಷಿ ಕೊಳ್ಳೋದಕ್ಕೆ ಆಕೆಯ ಬಳಿ ಬರ್ತಾ ಇರಲಿಲ್ಲ. ಆಕೆಯನ್ನ ನೋಡೋದಕ್ಕೆ ಮತ್ತು ಆಕೆಯ ಜೊತೆ ಫೋಟೋ ಕ್ಲಿಕ್ಕಿಸ್ಕೊಳ್ಳೋದಕ್ಕೆ ಬರ್ತಾ ಇದ್ರು. ಇನ್ನು ಇದಿಷ್ಟೇ ಅಲ್ಲದೆ monalisa ಮನೆಗೆ ಹೋದ ತಕ್ಷಣ ನೂರ ಎಂಟು ಮದುವೆ ಆಫರ್ಗಳು ಬಂದಿವೆಯಂತೆ. ಚಿಕ್ಕ ಪುಟ್ಟ ಆಫರ್ಸ್ಗಳೆಲ್ಲ ದೊಡ್ಡ ದೊಡ್ಡ ಪೊಲಿಟಿಕಲ್ ವ್ಯಕ್ತಿಗಳ ಹಾಗೂ ದೊಡ್ಡ ದೊಡ್ಡ ಬಿಸ್ನೆಸ್ ವ್ಯಕ್ತಿಗಳ ಮದುವೆಯ ಆಫರ್ಸ್ಗಳು ಬಂದಿವೆ. monalisa mahakumbh melaದಲ್ಲಿ ಕೆಲ ದಿನಗಳಿಂದ ವೈರಲ್ ಆಗ್ತಾ ಇದ್ಲು. ಪ್ರತಿದಿನ ಈ ಬಗ್ಗೆ ಒಂದಲ್ಲ ಒಂದು ವಿಡಿಯೋ ಬರ್ತಾನೆ ಇತ್ತು. ಇತ್ತೀಚೆಗೆ ಮಾಧ್ಯಮಗಳು mahakumbh melaದ ಭೇಟಿ ನೀಡಿ monalisa ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡಿವೆ. ಇದರಲ್ಲಿ ಆಕೆಯ ಬಾಯ್ ಫ್ರೆಂಡ್ ಬಗ್ಗೆಯೂ ಕೂಡ ಮಾತನಾಡಿದ್ದಾಳೆ ಎನ್ನುವ ಮಾಹಿತಿ ಇದೀಗ ಹೊರಬರ್ತಾ ಇದೆ. ತಾನು ಮಧ್ಯಪ್ರದೇಶದ ಇಂದೋರ್ ಹತ್ತಿರದ ಇರುವಂತಹ ಮಹೇಶ್ವರಿ ನಗರದವಳು ಅಂತ monalisa ಸ್ಪಷ್ಟಪಡಿಸಿದ್ಲು. ಆದರೆ ನಾನು ಇಲ್ಲೇ ಇದ್ದಾಗ ಯಾರೋ ನನ್ನ ಫೋಟೋವನ್ನ ವೈರಲ್ ಮಾಡಿದ್ರು, ಆದ್ದರಿಂದ ನಾನು ಜನಪ್ರಿಯಳಾಗಿದ್ದೇನೆ ಅಂತ monalisa ಹೇಳಿದ್ದಾಳೆ. ಇನ್ನು ಕುಂಭಮೇಳದಲ್ಲಿ monalisa ಮಾರ್ತಾ ಇದ್ದ ಮಾಲೆಗಳನ್ನ ಕೆಲವೊಂದಿಷ್ಟು ಜನರು ಲಕ್ಷ ಲಕ್ಷ ದುಡ್ಡು ಕೊಟ್ಟು ಖರೀದಿ ಮಾಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಗಂಗೆಯ ತಟದಲ್ಲಿ ರುದ್ರಾಕ್ಷಿ ಮಾರ್ತಾ ಇದ್ದ ಚೆಲುವೆ ರಾತ್ರೋರಾತ್ರಿ ಇಡೀ ಭಾರತದಲ್ಲಿಯೇ ಫೇಮಸ್ ಆಗಿದ್ರು. ಇವರ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಮಿಂಚಿನಂತೆ ಸಂಚರಿಸೋದಕ್ಕೆ ಶುರುವಾಗಿದ್ವು. ಕೋಲ್ಮಿಂಚಿನ ಬಾಣಂತೆ ಕಣ್ಣುಗಳಿಗೆ ಫಿದಾ ಆದವರೇ ಇಲ್ಲ. ಅಷ್ಟೊಂದು ಫೇಮಸ್ ಆದ monalisa ಕೊನೆಗೆ ಕ್ಯಾಮ್ರಾಗಳ ಕಾಟಕ್ಕೆ ಬೇಸತ್ತು ವಾಪಸ್ ಇಂದೋರ್ಗೆ ಹೋಗ್ಬಿಟ್ಟಿದ್ಲು. ಇಂದೋರ್ಗೆ ಹೋದವರು ಮೊನಾಲಿಸಾರ ಜನಪ್ರಿಯತೆ ಕಡಿಮೆಯಾಗಿಲ್ಲ. ಅದೃಷ್ಟವೀಗ ಅವರನ್ನ ಹುಡುಕೊಂಡು ಮನೆ ಬಾಗಿಲಿಗೆನೆ ಬಂದಿದೆ. monalisa ಎನ್ನುವಂತಹ ಯುವತಿಯನ್ನ ಕೆಲವೇ ಕೆಲವು ದಿನಗಳಲ್ಲಿ ಬಾಲಿವುಡ್ ಸಿನಿಮಾದಲ್ಲಿ ನೀವು ದೊಡ್ಡ ತೆರೆಯ ಮೇಲೆ ನೋಡಬಹುದಾಗಿದೆ. ಹದಿನಾರು ವರ್ಷದ ಹುಡುಗಿ ಮಧ್ಯಪ್ರದೇಶದ ಖಾರ್ಗೋನ್ ಜಿಲ್ಲೆ ಸೋಷಿಯಲ್ ಮೀಡಿಯಾದಲ್ಲಿ ಪತ್ರಿಕೆಗಳ ಮೇಲೆ ಪತ್ರಿಕೆಗಳ ತಲೆಬರಹದಲ್ಲಿ ಸುದ್ದಿಯಾಗಿ ಮಿಂಚಿದ್ಲು. ಆದರೆ ಇವಳಿಗೆ ಈಗ ಬಾಲಿವುಡ್ ಆಫರ್ ಒಂದು ಬಂದಿದೆ. The diary of Manipur ಸಿನಿಮಾದಲ್ಲಿ monalisa ನಟಿಸಲಿದ್ದಾರೆ ಅಂತ ತಿಳಿದು ಬಂದಿದೆ. ಈ ಸಿನಿಮಾದ ರೈಟರ್ ಹಾಗೂ ಡೈರೆಕ್ಟರ್ ಸನೋಜ್ ಮಿಶ್ರಾ monalisa ಮನೆಗೆ ಭೇಟಿ ಕೊಟ್ಟು ಸಿನಿಮಾದಲ್ಲಿ ನಟಿಸುವಂತೆ ಆಫರ್ ಮಾಡಿದ್ದಾರೆ. ಇದು ಮಾತ್ರವಲ್ಲದೆ ಈ ವಿಷಯವನ್ನ ಅವರು ತಮ್ಮ ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಹಂಚಿಕೊಂಡಿದ್ದಾರೆ. ನಾನು ಡೈರಿ ಆಫ್ ಮಣಿಪುರ್ ಸಿನಿಮಾ ಮಾಡ್ತಾ ಇದ್ದೀನಿ. ಈ ಸಿನಿಮಾದಲ್ಲಿ monalisa ಪಾತ್ರ ಮಾಡ್ತಿದ್ದಾರೆ. ಅವರು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ಬಳಿಕ ಅವರನ್ನ ಹುಡುಕೊಂಡು ನಾನು ಪ್ರಯಾಗ್ರಾಜ್ಗೂ ಕೂಡ ಹೋಗಿದ್ದೆ. ಈಗ ಅವರು ಗ್ರಾಮಕ್ಕೆ ಹೋಗಿದ್ದೇನೆ. ಇಡೀ ಕುಟುಂಬವೇ ತುಂಬಾ ಮುಗ್ಧ ಮನಸ್ಸಿನ ಕುಟುಂಬ. ಈ ಹುಡುಗಿಯನ್ನ ನಾವು ಇನ್ನಷ್ಟು ಎತ್ತರಕ್ಕೆ ಬೆಳೆಸಬೇಕಾಗಿದೆ. ಆದ್ದರಿಂದ ಡೈರಿ ಆಫ್ ಮಣಿಪುರ್ ಸಿನಿಮಾದಲ್ಲಿ ಇವರಿಗೆ ಆಫರ್ ಕೊಡ್ತಾ ಇದ್ದೇನೆ ಅಂತ ಡೈರೆಕ್ಟರ್ ಹೇಳಿದ್ದಾರೆ. ಸುಂದರ ಕಣ್ಣುಗಳನ್ನು ಹೊಂದಿರುವ monalisa ಇದೇ ಕಾರಣಕ್ಕೆ ವೈರಲ್ ಆಗ್ತಿದ್ದಾಳೆ. ಬಡ ಕುಟುಂಬದಿಂದ ಬಂದರೂ ಕೂಡ ಇಷ್ಟು ದಿನ ಯಾರ ಕಣ್ಣಿಗೂ ಕಾಣದ monalisa ಈಗ ದೇಶ ವಿದೇಶಗಳಲ್ಲಿ ಪ್ರಸಿದ್ಧಿಗೆ ಕಾರಣವೇ ಈ ಗ್ರಹಗತಿಗಳು ಅಂತ ಹೇಳಲಾಗ್ತಿದೆ.
ರಾನು ಮಂಡಲ್ ವಿಷಯದಲ್ಲೂ ಇದು ಸಂಭವಿಸಿತ್ತು ಅಂತ ಜ್ಯೋತಿಷಿಗಳು ಹೇಳುತ್ತಾರೆ. ಈ ಸಮಯದಲ್ಲಿ ಬುಧನು ಕ್ರಿಯಾಶೀಲನಾಗಿದ್ದನು. ಹಾಡಿನ ಮೂಲಕ ಆಕೆ ಹೆಚ್ಚು ಪ್ರಸಿದ್ಧಿಯನ್ನ ಪಡೆದಿದ್ಲು. ರಾಹು ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ಯಾರನ್ನ ನೆಲದಿಂದ ಎತ್ತಿ ಬಡವನಿಂದ ಶ್ರೀಮಂತ ಮಾಡ್ತಾನೆ ಎಂಬುದು ತಿಳಿದುಕೊಳ್ಳುವುದು ಕಷ್ಟ ಅಂತ ಜ್ಯೋತಿಷಿಗಳು ಹೇಳ್ತಾರೆ. ಗ್ರಹಗತಿ ಚೆನ್ನಾಗಿದ್ರೆ ಕೋಲು ಕೂಡ ಬಂಗಾರವಾಗೋದ್ರಲ್ಲಿ ಅನುಮಾನವಿಲ್ಲ. ಇನ್ನು monalisa ಮಧ್ಯಪ್ರದೇಶದ ಇಂದೋರ್ನ ಯುವತಿ. ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರಲು ಕುಟುಂಬ ಸಮೇತ ಬಂದಿದ್ಲು. ಆದರೆ ಆಕೆಯ ಸುಂದರ ರೂಪಕ್ಕೆ ಫಿದಾ ಆಗಿದ್ದ ಕೆಲವರು ಆಕೆಯ ಫೋಟೋ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ ಜನಪ್ರಿಯತೆ ಗಳಿಸಿದ್ದಾರೆ. ಈಗ monalisa ರೂಪ ಸಂಪೂರ್ಣವಾಗಿ ಬದಲಾಗಿದೆ. ಲೇಟೆಸ್ಟ್ ಮಾಹಿತಿಯ ಪ್ರಕಾರ ಈ ಹುಡುಗಿಗೆ ಬಾಲಿವುಡ್ನಿಂದ ಒಳ್ಳೆಯ ಆಫರ್ ಬಂದಿದೆಯಂತೆ. ಬಾಲಿವುಡ್ ಇಂಡಸ್ಟ್ರಿಯಲ್ಲಿ ಸಿನಿಮಾ ಅವಕಾಶ ಸಿಕ್ಕಿದೆಯಂತೆ. ಸದ್ಯದಲ್ಲಿ ನಿರ್ದೇಶಕ ಸನೋಜ್ ಮಿಶ್ರಾ ಹುಡುಗಿಯನ್ನ ಭೇಟಿಯಾಗಲಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ನ್ಯಾಷನಲ್ ಮೀಡಿಯಾಗಳು ಸರದಿ ಸಾಲಲ್ಲಿ ನಿಂತು monalisa ಅವರೊಂದಿಗೆ ಇಂಟರ್ವ್ಯೂ ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಕುಂಭಮೇಳದ ಪುಣ್ಯಾಮದಿಂದ ಟ್ರೆಂಡಿಂಗ್ ಆರಂಭಿಸಿದ ಈ ಯುವತಿಗೆ ಈಗ ಸಿನಿಮಾ ಅವಕಾಶ ಸಿಕ್ಕಿದೆ. ಅದು ಕೂಡ ನಮ್ಮ ತೆಲುಗು ನಾಯಕನ ಜೊತೆ. ಕನ್ನಡದ ಸ್ಟಾರ್ ನಟ ಶಿವರಾಜ್ ಕುಮಾರ್ ಅವರು ಕಾಣಿಸಿಕೊಳ್ತಾ ಇರುವ ಸಿನಿಮಾದಲ್ಲೂ ಈಕೆಗೆ ಅವಕಾಶ ಸಿಕ್ಕಿದೆ. ರಾಮ್ ಚರಣ್, ಶಿವರಾಜ್ ಕುಮಾರ್ ಎದುರು monalisa ನಟಿಸ್ತಿದ್ದಾರೆ. ಬುಚ್ಚಿ ಬಾಬು ನಿರ್ದೇಶನದಲ್ಲಿ ಆರ್ ಸಿ ಸಿಕ್ಸ್ಟೀನ್ ಚಿತ್ರದಲ್ಲಿ ರಾಮ್ ಚರಣ್ ನಾಯಕ್ ಮತ್ತು ಜಾನ್ವಿ ಕಪೂರ್ ಈಗಾಗಲೇ ನಾಯಕಿಯಾಗಿ ಫಿಕ್ಸ್ ಆಗಿದ್ದಾರೆ. ಎಲ್ ಆರ್ ರೆಹಮಾನ್ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ರತ್ನವೇಲು ಛಾಯಾಗ್ರಹಣ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಸೂಪರ್ ಸ್ಟಾರ್ ಶಿವರಾಜ್ ಕುಮಾರ್ ಮತ್ತು ಜಗಪತಿ ಬಾಬು ಚಿತ್ರದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. R S sixteen Telugu romantic action ಮೂವಿಯಲ್ಲಿ monalisa ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಕುಂಭಮೇಳದ ಚೆಲುವೆ monalisa ಫೋಟೋಗಾಗಿ ಟೆಂಟ್ಗೆ ನುಗ್ಗಿದ ವ್ಯಕ್ತಿ ಸಹೋದರನಿಂದ ಹಲ್ಲೆ ನಡೆದಿದೆ. ಬಲವಂತವಾಗಿ ಟೆಂಟ್ಗೆ ನುಗ್ಗಿ ಫೋಟೋ ತೆಗೆದುಕೊಳ್ಳಲು ವ್ಯಕ್ತಿ ಪ್ರಯತ್ನ ಮಾಡಿದಾಗ ಆಕೆಯ ಸಹೋದರ ಅದನ್ನ ತಡೆದು ಫೋಟೋವನ್ನ ಮೊಬೈಲ್ನಿಂದ ಅಳಿಸುವಂತೆ ಕೇಳಿಕೊಂಡಿದ್ದಾರೆ. ಈ ಕಾರಣಕ್ಕೆ ಆತನಿಗೆ ಥಳಿಸಿದ್ದಾರೆ. ಈಕೆ ತನ್ನ ಸಹಜ ಸೌಂದರ್ಯದಿಂದ ಪ್ರಖ್ಯಾತಿ ಪಡೆದಾಗಿನಿಂದಲೂ ಫೋಟೋಗಳಿಗಾಗಿ ಆಕೆಯ ಬೆನ್ನು ಬಿದ್ದಿದ್ದಾರೆ. ನನಗೆ ಭಯ ಆಗ್ತಾ ಇದೆ, ಇಲ್ಲಿ ಯಾರೂ ಇಲ್ಲ, ಯಾರಾದರೂ ಹಾನಿ ಮಾಡಬಹುದು ಎನ್ನುತ್ತಿದ್ದಾರೆ. ಕರೆಂಟ್ ಇಲ್ಲ, ಆದರೂ ಜನರು ಬಲವಂತವಾಗಿ ಟೆಂಟ್ ಪ್ರವೇಶ ಮಾಡ್ತಿದ್ದಾರೆ ಅಂತ monalisa ಅಳಲು ತೋಡಿಕೊಂಡಿದ್ದಾರೆ. mahakumbh mela ದಲ್ಲಿ ವ್ಯಕ್ತಿಯೊಬ್ಬರು ಆಕೆಯನ್ನ ವಿಡಿಯೋದಲ್ಲಿ ಸೆರೆ ಹಿಡಿಯೋದಕ್ಕೆ ಆನ್ಲೈನ್ನಲ್ಲಿ ಹಂಚಿಕೊಂಡ ನಂತರ monalisa ತನ್ನ ಅದ್ಭುತ ಸಹಜ ಸೌಂದರ್ಯದಿಂದ ಮನಸೋತಿದ್ದಾರೆ ಜನ. ಆದರೆ ಈಗ ಅವಳ ಸೌಂದರ್ಯವೇ ಆಕೆಗೆ ಈಗ ಮುಳುವಾಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಇನ್ನು ಮೊನಾಲಿಸಾಗಿ ಬಾಲಿವುಡ್ನಲ್ಲಿ ಮಿಂಚುವ ಆಸೆ ಬೇರೆ ಇದೆಯಂತೆ. ಯಾರಾದರೂ ನಿಮ್ಮನ್ನ ಚಿತ್ರದ ನಾಯಕಿಯನ್ನಾಗಿ ಮಾಡುವುದಾಗಿ ಹೇಳಿ ಅವಕಾಶವನ್ನ ನೀಡಿದ್ರೆ ನೀವೇನ್ ಹೇಳ್ತೀರಾ ಅಂತ ಕೇಳಿದ ಪ್ರಶ್ನೆಗೆ ಉತ್ತರವನ್ನ ನೀಡಿರುವ monalisa ಕಣ್ಮುಚ್ಚಿ ಒಪ್ಕೊಂಡ್ಬಿಡ್ತೀನಿ ಅಂತ ಹೇಳಿದ್ದಾರೆ. ಐಶ್ವರ್ಯ ರಾಯಂತೆ ಮಿಂಚುವ ಆಸೆ ಇದೆ ಅಂತ ಹೇಳಿದ್ದಾರೆ. ಅಂದಹಾಗೆ monalisa ಇಲ್ಲಿಯವರೆಗೂ ಸೋಷಿಯಲ್ ಮೀಡಿಯಾ ಸ್ಟಾರ್ ಮಾತ್ರ ಆಗಿದ್ರು. ಆದರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಖಾತೆಯನ್ನು ಕೂಡ ಓಪನ್ ಮಾಡಿದ್ದಾರೆ. ಹಿಂದೊಮ್ಮೆ ಓಪನ್ ಮಾಡಿದ್ದ ಖಾತೆಗೆ ಮತ್ತೆ ಜೀವ ತುಂಬಿದ್ದಾರೆ. ಟ್ವಿಟರ್ನಲ್ಲಿ ಅವರನ್ನ ಎರಡು ದಿನಗಳಲ್ಲಿ ಒಂಬತ್ತು ಸಾವಿರ ಮಂದಿ ಫಾಲೋ ಮಾಡಿದ್ದಾರೆ.
ಇನ್ನು maha kumbh mela ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಬಾರಿ ಮಣಿಮಾಲೆ ಮಾರಾಟ ಮಾರುವಂತಹ ಸುಂದರ ಕಣ್ಣಿನ ಹುಡುಗಿಯದ್ದೇ ಸುದ್ದಿಯಾಗಿತ್ತು. ಎಲ್ಲಿ ನೋಡಿದ್ರಲ್ಲಿ monalisa ಹೆಸರು ಕೇಳಿ ಬರ್ತಾ ಇತ್ತು. ಗೂಗಲ್ನಲ್ಲಿ monalisa ಅಂತ ಸರ್ಚ್ ಮಾಡಿದ್ರೆ ಇದೇ ಸುಂದರ ಕಣ್ಣಿನ ಹುಡುಗಿ ಕಾಣಿಸ್ಕೊಳ್ತಾಳೆ. ಜನ ಸೆಲ್ಫಿಗಾಗಿ ಆಕೆಯ ಹಿಂದೆ ಬಿದ್ದಿದ್ದಾರೆ. ಇನ್ನು ಮೀಡಿಯಾಗಳು ಮಾತ್ರ ವ್ಯೂಸ್ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಆಕೆಯ ಇಂಟರ್ವ್ಯೂ ಕೂಡ ಮಾಡ್ತಿದ್ದಾರೆ. monalisa ಮೇಕ್ ಓವರ್ ಕೂಡ ಮಾಡಲಾಗಿದೆ. ಸಹಜ ಸುಂದರಿ ಅಂತ ಫೇಮಸ್ ಆಗಿದ್ದ monalisa ಕಣ್ಣು ತುಟಿಗೆ ಒಂದಿಷ್ಟು ಬಣ್ಣ ಬಳಿದು ಸಿನಿಮಾ ಆಫರ್ ನೀಡಿದ್ರೆ ಹೇಗೆ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಈಗ ಮೊನಾಲಿಸಾಗೆ ಫಿಲ್ಮ್ನಲ್ಲಿ ಆಫರ್ ಕೂಡ ಬಂದಿದೆ. ಆಕೆ ಮುಂದಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಅಥವಾ ಕ್ರಮಬದ್ಧವಾದ ಬಿಸ್ನೆಸ್ ಶುರು ಮಾಡಿದ್ರೆ ಲೋಗೋ ಹೇಗಿರಬೇಕು ಅನ್ನೋದು ಚರ್ಚೆ ಜನರು ಮಾಡ್ತಿದ್ದಾರೆ. ಇದಿಷ್ಟೇ ಅಲ್ಲದೆ ತನ್ನ ವ್ಯಾಪಾರದಲ್ಲಿ ಬ್ಯುಸಿ ಇದ್ದ ಮೊನಾಲಿಸಾಗೆ ಈಗ ಪ್ರಸಿದ್ಧಿ ಒಂದ್ ಕಡೆ ಲಾಭ ತಂದುಕೊಟ್ರೆ ಇನ್ನೊಂದ್ ಕಡೆ ಸಂಕಷ್ಟ ತಂದಿಟ್ಟಿದೆ. ಜನರ ಗುಂಪಿನಿಂದ ತಪ್ಪಿಸಿಕೊಳ್ಳೋದೇ ಆಕೆಗೆ ದೊಡ್ಡ ಸಮಸ್ಯೆಯಾಗಿದೆಯಂತೆ. ಇನ್ನು ಮಣಿಮಾಲೆ ಮಾರಾಟ ಮಾಡ್ತಿದ್ದ ಹುಡುಗಿ ಏಕಾಏಕಿ ಇಷ್ಟೊಂದು ಪ್ರಸಿದ್ಧಿಗೆ ಬಂದು ಸಿನಿಮಾದಲ್ಲಿ ನಟಿಸುವ ಅವಕಾಶ ಪಡೆದುಕೊಳ್ತಾಳೆ ಅಂತಂದ್ರೆ ಅದು ಸುಮ್ಮನೆ ಅಲ್ಲ. ಇದರಲ್ಲಿ monalisa ಪ್ರಯತ್ನ ಹೆಚ್ಚೇನೂ ಇಲ್ಲ. ಆಕೆ ನಾಲ್ಕೈದು ಸ್ನೇಹಿತರು ಮತ್ತೆ ಸಹೋದರಿಯರನ್ನ ಹೊಂದಿದ್ದಾಳೆ. ಅವರೆಲ್ಲರೂ ಸುಂದರ ಹುಡುಗಿಯರೇ ಆಗಿದ್ದಾರೆ. ಆದರೆ ಎಲ್ಲರಿಗಿಂತ ಹೆಚ್ಚಾಗಿ monalisa ಪ್ರಸಿದ್ಧಿಗೆ ಬರಲು ಕಾರಣ ಏನು ಅನ್ನುವ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. monalisa ಗ್ರಹಗಳೇ ಇದಕ್ಕೆ ಕಾರಣ ಅಂತ ಜ್ಯೋತಿಷಿಗಳು ಹೇಳುತ್ತಿದ್ದಾರೆ. ಹಿಂದೂ ಧರ್ಮದಲ್ಲಿ ಗ್ರಹಗಳಿಗೆ ಮಹತ್ವವನ್ನ ನೀಡಲಾಗಿದೆ. ನಮ್ಮ ಜಾತಕದಲ್ಲಿರುವ ಗ್ರಹಗಳು ಉತ್ತಮ ಮನೆಗೆ ಬಂದಾಗ ನಮ್ಮ ಅದೃಷ್ಟ ಖುಲಾಯಿಸತ್ತಂತೆ ಹೇಳಲಾಗತ್ತೆ. ನಾವೇನು ಮಾಡದೆ ಹೋದ್ರೂ ನಮ್ಮ ಪ್ರಸಿದ್ಧಿ, ಆರ್ಥಿಕ ಸ್ಥಿತಿ, ಆರೋಗ್ಯ ಸುಧಾರಣೆಯಾಗತ್ತೆ. ಈಗ monalisa ಇಷ್ಟೊಂದು ಫೇಮಸ್ ಆಗೋದಕ್ಕೂ ಕೂಡ ಅವರ ಗೃಹಗತಿಗಳೇ ಕಾರಣ ಅಂತ ಹೇಳಲಾಗ್ತಿದೆ. ಕುಂಭರಾಶಿಯ ಸಹೋದ ಗುರು ಕೃಷ್ಣನ ರಾಶಿ ಚಕ್ರ ವೃಷಭ ರಾಶಿಗೆ ಬಂದಾಗ ಮತ್ತು ಸೂರ್ಯ ಮಕರ ರಾಶಿಯಲ್ಲಿ ಬಂದಾಗ ಇದು ಸಂಭವಿಸುತ್ತೆ ಅಂತ ಜ್ಯೋತಿಷಿಗಳು ಹೇಳಿದ್ದಾರೆ. ಜನವರಿ ಹತ್ತರ ನಂತರ ಸೂರ್ಯ ಉತ್ತರದ ಕಡೆಗೆ ಚಲಿಸಿದಾಗ ದೈವಿಕ ಶಕ್ತಿಗಳು ಜಾಗೃತಗೊಂಡಿವೆ. ಈ ಸಮಯದಲ್ಲಿ ಕಣ್ಣುಗಳ ಅಂಶವಾದ ಸೂರ್ಯ ಮತ್ತು ಶುಕ್ರನ ಅಂಶವಾದ ಸೌಂದರ್ಯ ಪ್ರಸಿದ್ಧಿಗೆ ಬಂದಿದೆ. ಸುಂದರ ಕಣ್ಣುಗಳನ್ನು ಹೊಂದಿರುವ monalisa ಇದೇ ಕಾರಣಕ್ಕೆ ವೈರಲ್ ಆಗ್ತಿದ್ದಾಳೆ. ಬಡ ಕುಟುಂಬದಿಂದ ಬಂದರೂ ಕೂಡ ಇಷ್ಟು ದಿನ ಯಾರ ಕಣ್ಣಿಗೂ ಕಾಣದ monalisa ಈಗ ದೇಶ ವಿದೇಶಗಳಲ್ಲಿ ಪ್ರಸಿದ್ಧಿಗೆ ಕಾರಣವೇ ಈ ಗ್ರಹಗತಿಗಳು ಅಂತ ಹೇಳಲಾಗ್ತಿದೆ. ರಾನು ಮಂಡಲ್ ವಿಷಯದಲ್ಲೂ ಇದು ಸಂಭವಿಸಿತ್ತು ಅಂತ ಜ್ಯೋತಿಷಿಗಳು ಹೇಳುತ್ತಾರೆ. ಈ ಸಮಯದಲ್ಲಿ ಬುಧನು ಕ್ರಿಯಾಶೀಲನಾಗಿದ್ದನು. ಹಾಡಿನ ಮೂಲಕ ಆಕೆ ಹೆಚ್ಚು ಪ್ರಸಿದ್ಧಿಯನ್ನ ಪಡೆದಿದ್ಲು. ರಾಹು ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ಯಾರನ್ನ ನೆಲದಿಂದ ಎತ್ತಿ ಬಡವನಿಂದ ಶ್ರೀಮಂತ ಮಾಡ್ತಾನೆ ಎಂಬುದು ತಿಳಿದುಕೊಳ್ಳುವುದು ಕಷ್ಟ ಅಂತ ಜ್ಯೋತಿಷಿಗಳು ಹೇಳ್ತಾರೆ. ಗ್ರಹಗತಿ ಚೆನ್ನಾಗಿದ್ರೆ ಕೋಲು ಕೂಡ ಬಂಗಾರವಾಗೋದ್ರಲ್ಲಿ ಅನುಮಾನವಿಲ್ಲ.
ಇನ್ನು monalisa ಮಧ್ಯಪ್ರದೇಶದ ಇಂದೋರ್ನ ಯುವತಿ. ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರಲು ಕುಟುಂಬ ಸಮೇತ ಬಂದಿದ್ಲು. ಆದರೆ ಆಕೆಯ ಸುಂದರ ರೂಪಕ್ಕೆ ಫಿದಾ ಆಗಿದ್ದ ಕೆಲವರು ಆಕೆಯ ಫೋಟೋ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ ಜನಪ್ರಿಯತೆ ಗಳಿಸಿದ್ದಾರೆ. ಈಗ monalisa ರೂಪ ಸಂಪೂರ್ಣವಾಗಿ ಬದಲಾಗಿದೆ. ಲೇಟೆಸ್ಟ್ ಮಾಹಿತಿಯ ಪ್ರಕಾರ ಈ ಹುಡುಗಿಗೆ ಬಾಲಿವುಡ್ನಿಂದ ಒಳ್ಳೆಯ ಆಫರ್ ಬಂದಿದೆಯಂತೆ. ಬಾಲಿವುಡ್ ಇಂಡಸ್ಟ್ರಿಯಲ್ಲಿ ಸಿನಿಮಾ ಅವಕಾಶ ಸಿಕ್ಕಿದೆಯಂತೆ. ಸದ್ಯದಲ್ಲಿ ನಿರ್ದೇಶಕ ಸನೋಜ್ ಮಿಶ್ರಾ ಹುಡುಗಿಯನ್ನ ಭೇಟಿಯಾಗಲಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ನ್ಯಾಷನಲ್ ಮೀಡಿಯಾಗಳು ಸರದಿ ಸಾಲಲ್ಲಿ ನಿಂತು monalisa ಅವರೊಂದಿಗೆ ಇಂಟರ್ವ್ಯೂ ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಕುಂಭಮೇಳದ ಪುಣ್ಯಾಮದಿಂದ ಟ್ರೆಂಡಿಂಗ್ ಆರಂಭಿಸಿದ ಈ ಯುವತಿಗೆ ಈಗ ಸಿನಿಮಾ ಅವಕಾಶ ಸಿಕ್ಕಿದೆ. ಅದು ಕೂಡ ನಮ್ಮ ತೆಲುಗು ನಾಯಕನ ಜೊತೆ. ಕನ್ನಡದ ಸ್ಟಾರ್ ನಟ ಶಿವರಾಜ್ ಕುಮಾರ್ ಅವರು ಕಾಣಿಸಿಕೊಳ್ತಾ ಇರುವ ಸಿನಿಮಾದಲ್ಲೂ ಈಕೆಗೆ ಅವಕಾಶ ಸಿಕ್ಕಿದೆ. ರಾಮ್ ಚರಣ್, ಶಿವರಾಜ್ ಕುಮಾರ್ ಎದುರು monalisa ನಟಿಸ್ತಿದ್ದಾರೆ. ಬುಚ್ಚಿ ಬಾಬು ನಿರ್ದೇಶನದಲ್ಲಿ ಆರ್ ಸಿ ಸಿಕ್ಸ್ಟೀನ್ ಚಿತ್ರದಲ್ಲಿ ರಾಮ್ ಚರಣ್ ನಾಯಕ್ ಮತ್ತು ಜಾನ್ವಿ ಕಪೂರ್ ಈಗಾಗಲೇ ನಾಯಕಿಯಾಗಿ ಫಿಕ್ಸ್ ಆಗಿದ್ದಾರೆ. ಎಲ್ ಆರ್ ರೆಹಮಾನ್ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ರತ್ನವೇಲು ಛಾಯಾಗ್ರಹಣ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಸೂಪರ್ ಸ್ಟಾರ್ ಶಿವರಾಜ್ ಕುಮಾರ್ ಮತ್ತು ಜಗಪತಿ ಬಾಬು ಚಿತ್ರದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. R S sixteen Telugu romantic action ಮೂವಿಯಲ್ಲಿ monalisa ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಕುಂಭಮೇಳದ ಚೆಲುವೆ monalisa ಫೋಟೋಗಾಗಿ ಟೆಂಟ್ಗೆ ನುಗ್ಗಿದ ವ್ಯಕ್ತಿ ಸಹೋದರನಿಂದ ಹಲ್ಲೆ ನಡೆದಿದೆ. ಬಲವಂತವಾಗಿ ಟೆಂಟ್ಗೆ ನುಗ್ಗಿ ಫೋಟೋ ತೆಗೆದುಕೊಳ್ಳಲು ವ್ಯಕ್ತಿ ಪ್ರಯತ್ನ ಮಾಡಿದಾಗ ಆಕೆಯ ಸಹೋದರ ಅದನ್ನ ತಡೆದು ಫೋಟೋವನ್ನ ಮೊಬೈಲ್ನಿಂದ ಅಳಿಸುವಂತೆ ಕೇಳಿಕೊಂಡಿದ್ದಾರೆ. ಈ ಕಾರಣಕ್ಕೆ ಆತನಿಗೆ ಥಳಿಸಿದ್ದಾರೆ. ಈಕೆ ತನ್ನ ಸಹಜ ಸೌಂದರ್ಯದಿಂದ ಪ್ರಖ್ಯಾತಿ ಪಡೆದಾಗಿನಿಂದಲೂ ಫೋಟೋಗಳಿಗಾಗಿ ಆಕೆಯ ಬೆನ್ನು ಬಿದ್ದಿದ್ದಾರೆ. ನನಗೆ ಭಯ ಆಗ್ತಾ ಇದೆ, ಇಲ್ಲಿ ಯಾರೂ ಇಲ್ಲ, ಯಾರಾದರೂ ಹಾನಿ ಮಾಡಬಹುದು ಎನ್ನುತ್ತಿದ್ದಾರೆ. ಕರೆಂಟ್ ಇಲ್ಲ, ಆದರೂ ಜನರು ಬಲವಂತವಾಗಿ ಟೆಂಟ್ ಪ್ರವೇಶ ಮಾಡ್ತಿದ್ದಾರೆ ಅಂತ monalisa ಅಳಲು ತೋಡಿಕೊಂಡಿದ್ದಾರೆ. mahakumbh melaದಲ್ಲಿ ವ್ಯಕ್ತಿಯೊಬ್ಬರು ಆಕೆಯನ್ನ ವಿಡಿಯೋದಲ್ಲಿ ಸೆರೆ ಹಿಡಿಯೋದಕ್ಕೆ ಆನ್ಲೈನ್ನಲ್ಲಿ ಹಂಚಿಕೊಂಡ ನಂತರ monalisa ತನ್ನ ಅದ್ಭುತ ಸಹಜ ಸೌಂದರ್ಯದಿಂದ ಮನಸೋತಿದ್ದಾರೆ ಜನ. ಆದರೆ ಈಗ ಅವಳ ಸೌಂದರ್ಯವೇ ಆಕೆಗೆ ಈಗ ಮುಳುವಾಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ನೋಡಿದ್ರಲ್ಲ, ಗ್ರಹಗತಿ ಕರೆಕ್ಟ್ ಆಗಿದ್ರೆ, ಗ್ರಹಗತಿ ಚೆನ್ನಾಗಿದ್ರೆ ಏನೆಲ್ಲ ಆಗತ್ತೆ ಅಂತ. ಒಂದು ಕೋಲು ಕೂಡ ಬಂಗಾರದ ಕೋಲು ಆಗತ್ತೆ, ಜೀವನ ಸಾರ್ಥಕವಾಗತ್ತೆ ಅನ್ನೋದಕ್ಕೆ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿರುವ ಗ್ರಹಗತಿಗಳಿಗೆ ಕಾರಣವು ಗ್ರಹಗತಿಗಳೇ ಕಾರಣ ಅಂತ ಹೇಳಲಾಗತ್ತೆ. ನೀವೇನಾದ್ರೂ ಕುಂಭಮೇಳಕ್ಕೆ ಪ್ಲಾನ್ ಮಾಡ್ತಾ ಇದ್ದೀರಾ? ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ನೀವೇನಾದ್ರೂ ಶಿವನ ಭಕ್ತರಾಗಿದ್ರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. monalisa ಕಣ್ಣುಗಳು ಹೇಗಿವೆ ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಕುಂಭಮೇಳದ ಅಪ್ಡೇಟ್ಸ್ಗಾಗಿ ನಮ್ಮ YouTube channel digital book Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸನಾತನ.